ದೇಶದೆಲ್ಲೆಡೆ ಚುನಾವಣೆ ಕಾವು ಜೋರಾಗಿದೆ. ಅದರಲ್ಲೂ ರಾಜ್ಯದಲ್ಲಿ ಹೈ ವೋಲ್ಟೇಜ್ ಕ್ಷೇತ್ರ ಆಗಿರುವಂತಹ ಚಿಕ್ಕೋಡಿಯಲ್ಲೂ ಚುನಾವಣಾ ಕಾವು ರಂಗೇರ್ತಾ ಇದೆ. ಈ ಕುರಿತು ನಮ್ಮ ಜೊತೆ ಮಾತನಾಡಲಿಕ್ಕೆ ಚಿಕ್ಕೋಡಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತಹ priyanka jarkiholi ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತನಾಡ್ಸೋಣ. ಪ್ರಿಯಾಂಕಾ ಅವರೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ ರೀ, ಚೆನ್ನಾಗಿದ್ದೇನೆ ರೀ.
ಈಗ ಏನು ಚುನಾವಣೆಯಲ್ಲಿ ಭಾಗವಹಿಸ್ತಾ ಇದ್ದೀರಿ, ಅಖಾಡದಲ್ಲಿದ್ದೀರಿ, ಹೋಗಿ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸ್ತಾ ಇದ್ದೀರಿ, ಯಾವ ರೀತಿಯ ಒಂದು ರೆಸ್ಪಾನ್ಸ್ ವ್ಯಕ್ತವಾಗ್ತಾ ಇದೆ?
ಜನರು ನೀವಿನ್ನೂ ಯುವತಿ, ಯಂಗ್ ಫೀಮೇಲ್ ಕ್ಯಾಂಡಿಡೇಟ್ ಆಗಿದ್ದೀರಾ ಹಾಗೂ ಮಹಿಳೆಯರಾಗಿದ್ದೀರಾ, ಸೊ ಭಾಳ ಜನರು ರೆಸ್ಪಾನ್ಸ್ ಚೆನ್ನಾಗಿ ಬರ್ತಾ ಇದೆ. ಕಾಂಗ್ರೆಸ್ ಪಕ್ಷ ಏನು ಪಂಚ ಗ್ಯಾರಂಟಿಗಳನ್ನು ಅನುಕೂಲ ಮಾಡಿಕೊಟ್ಟಿದೆ, ಸೊ ಎಲ್ಲ ವಾತಾವರಣ ಚೆನ್ನಾಗಿದೆ ರೀ.
ಅಂದ್ರೆ ಈಗ ಇಷ್ಟು ದಿನ ನೀವು ತಂದೆಯವರ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ರಿ, ರಾಜಕೀಯ ನಿಮ್ಗೇನು ಹೊಸ್ತಲ್ಲ. ಸೊ ಈ ಬಾರಿ ತಂದೆಯವರು ನಿಮ್ಮ ಪರವಾಗಿ ಪ್ರಚಾರ ಮಾಡ್ತಾ ಇದ್ದಾರೆ, ಸೊ ಈ ಫೀಲ್ ಹೇಗಿದೆ?
ಹೆಮ್ಮೆ ಅನ್ಸತ್ತೆ ರೀ, ಅಷ್ಟು ದೊಡ್ಡ ರಾಜಕಾರಣಿ ತಂದೆಯಾಗು ಅವ್ರು ನನ್ನ ನಾನು ಇನ್ನೂ ಚಿಕ್ಕವಳು, ಇನ್ನೂ ಎಕ್ಸ್ಪೀರಿಯನ್ಸ್ ಆಗಬೇಕು, ಬಟ್ ಎಲ್ಲ ಚೆನ್ನಾಗಿ ನಡೀತಾ ಇದೆ ರೀ ಸ್ಮೂತಾಗಿ.
ಎಸ್, ಈಗ ನೀವು ಹೆಂಗಿದ್ದೀರಾ? ಈಗ ಯುವ ಸಮೂಹ ಮೋದಿ ಅಲೆಯಲ್ಲಿ ಸ್ವಲ್ಪ ತೇಲ್ತಾ ಇದೆ ಅಂತ ಅನಿಸ್ತಾ ಇದೆ. ಸೊ ನೀವು ಯುವ ಸಮೂಹಕ್ಕೆ ಏನ್ ಕರೆ ಕೊಡಕ್ ಬಯಸ್ತೀರಿ?
ಈ ಕಡೆ ಎಲ್ಲ ನಮ್ಮದು ಕಾಂಗ್ರೆಸ್ ಅಲ್ಲೇ ಇದೆ ಅಂತ ಹೇಳ್ಬೋದು ರೀ ಚಿಕ್ಕೋಡಿ ಕ್ಷೇತ್ರದಲ್ಲಿ. ಇನ್ನು ನಾವು ಯುವಕರಾಗಿದ್ದರಿಂದ ನಾವು ಎಲ್ಲ ಯುವಕರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಈಗ ನೀವು ಪ್ರಥಮ ಬಾರಿಗೆ ಅಖಾಡದಲ್ಲಿದ್ದೀರಿ, ನಿಮ್ಮ ಪ್ರತಿಸ್ಪರ್ಧಿ ಎಕ್ಸ್ಪೀರಿಯನ್ಸ್ ಇದ್ದಾರೆ. ಸೊ ಅವ್ರನ್ನ ಯಾವ ರೀತಿಯಾಗಿ ನೀವು ಫೇಸ್ ಮಾಡ್ತಾ ಇದ್ದೀರಿ, ಯಾವ ರೀತಿ ಒಂದು ರಣತಂತ್ರವನ್ನ ಹೆಣಿತಾ ಇದ್ದೀರಿ?
ನಮ್ಮ ಪಂಚ ಗ್ಯಾರಂಟಿಗಳನ್ನು ಫಸ್ಟ್ ಮುಂದೆ ಇಟ್ಕೊಂಡು ಹೋಗ್ತಾ ಇದ್ದೀವಿ ಮತ್ತು ತಂದೆಯವ್ರು ಮಾಡಿದ ಅಭಿವೃದ್ಧಿ ಇಡೀ ಜಿಲ್ಲೆಯಲ್ಲಿ ಪಿ ಡಬ್ಲ್ಯೂ ಡಿ ಡಿಪಾ ಡಿಪಾರ್ಟ್ಮೆಂಟಿಂದ ಸಾಕಷ್ಟು ಅನುದಾನಗಳನ್ನು ತಂದು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ನಾವು ಕೂಡ ಯುವಕರಾಗಿದ್ದರಿಂದ ನಾವು ನಮ್ಮದು ನಮ್ಮ ಕಡೆಯಿಂದ ಏನಾಗುತ್ತೆ ಕಾಂಟ್ರಿಬ್ಯೂಷನ್ ನಾವು ಮಾಡ್ತೀವಿ ಅಂತ ಅದು ಮುಂದಿಟ್ಕೊಂಡು ಹೋಗ್ತಾ ಇದ್ದೀವಿ.
ಈಗ ಚಿಕ್ಕೋಡಿ ಕ್ಷೇತ್ರದಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಪ್ರಚಾರ ಕಾರ್ಯದಲ್ಲಿ ಭಾಗವಹಿಸಿದ್ದೀರಿ, ಚಿಕ್ಕೋಡಿ ಅಭಿವೃದ್ಧಿ ಆಗಿದೆ ಅಂತ ನಿಮ್ಗೆ ಅನ್ಸುತ್ತಾ?
ಇಲ್ಲ ರೀ, ಇನ್ನೂ ಸಾಕಷ್ಟು ಆಗಬೇಕು. ಈಗ ನೋಡಿದರೆ ಯುವಕರು ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ, ಮತ್ತು ಯಾವುದೋ ದೊಡ್ಡ ಕಾರ್ಖಾನೆ ಎಮ್ ಎನ್ ಸಿಗಳ ಕಂಪ್ನಿ ಇಲ್ಲ ಅಲ್ಲಿ. ಸೊ ನಾವು ಕೂಡ ಏನಾದರೂ ಕಾಂಗ್ರೆಸ್ ಪಕ್ಷ ಬಂತಂದರೆ ನಾವು ಅದನ್ನೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ ಅಂತ ಹೇಳ್ಬೋದು.
ಈಗ ಒಂದೇಳೆ ಜನ ಆಶೀರ್ವಾದ ಮಾಡಿದ್ರೆ, ನೀವು ಗೆದ್ದು ಬಂದ್ರೆ ಚಿಕ್ಕೋಡಿ ಜನತೆ ನಿಮ್ಮಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅನ್ ಏನಾದರೂ ಅವ್ರ ಗ್ರಾಮಗಳಲ್ಲಿ ನಗರಗಳಲ್ಲಿ ಏನಾದರೂ ಕುಂದುಕೊರತೆ ಇದ್ದರೆ, ಮೂಲಭೂತ ಸೌಕರ್ಯಗಳು, ಈಗ ಬೇಸಿಗೆಯಲ್ಲಿ ನೀರಿನ ರೈತರಿಗೆ ಸಂಬಂಧ ಆಯಿತು, ಮತ್ತು ಏನಾದರೂ ಲೋಕಲ್ ಇಶ್ಯೂಸ್ ಇದ್ದರೆ ಅದನ್ನು ಸಾಲ್ವ್ ಮಾಡ್ತೀವಿ ಅಂತ ಹೇಳ್ಬೋದು.
ಈಗ ರಾಜಕೀಯಕ್ಕೆ ಬರೋದು ನಿಮ್ಮ ಆಸೆ ಆಗಿತ್ತಾ ಅಥವಾ ನಿಮ್ಮ ತಂದೆಯವರ ಆಸೆ ಆಗಿತ್ತಾ?
ಆ ತಂದೆಯವ್ರದ್ದು ರೀ, ಅವರು ಯಾವತ್ತೂ ಹೆಣ್ಣು ಮತ್ತು ಗಂಡು ಭೇದ ಭಾವ ಮಾಡಿಲ್ಲ. ಹೆಣ್ಮಕ್ಳು ಕೂಡ ಆ, ರಾಜಕೀಯಕ್ಕೆ ಬರಬೇಕು, ನಾವು ಕೂಡ ಅಂದರೆ ಇನ್ನೊಬ್ಬರ ಮಹಿಳೆಯರಿಗೂ ಕೂಡ ನಾವು ಇನ್ಸ್ಪೈರ್ ಆಗಬೇಕು ಅಂತ ಅವ್ರದ್ದು ವಿಷನರಿ ವಿಷನ್ ಅಂತ ಹೇಳ್ಬೋದು ಅವ್ರದ್ದು.
ಈಗ ಜಾರಕಿಹೊಳಿ ಕುಟುಂಬ ಆಲ್ರೆಡಿ ತಮ್ಮ ಒಂದು ಅಸ್ತಿತ್ವವನ್ನ ಬೆಳೆಸಿದ್ದಾರೆ. ಎರಡು ತಲೆಮಾರು ಈಗಾಗಲೇ ತಮ್ಮ ಆಡಳಿತವನ್ನ ಜನರಿಗೆ ತೋರಿಸಿದ್ದಾರೆ. ಮೂರನೇ ತಲೆಮಾರಾಗಿ ಈಗ ನೀವು ಬರ್ತಾ ಇದ್ದೀರಿ. ಸೊ ನಿಮ್ಮ ಆಡಳಿತ ಹೇಗಿರ್ಬೇಕು ಅಂತ ಜನ ಎಕ್ಸ್ಪೆಕ್ಟ್ ಮಾಡಬಹುದು?
ಜನ ತಂದೆಯವ್ರದೆಲ್ಲ ಕಾರ್ಯ ಕ್ಷಮತೆಯನ್ನು ನೋಡಿದ್ದಾರೆ. ಸೊ ನಾವು ಕೂಡ ಯಂಗ್ ಆಗಿದ್ರಿಂದ ನಾವು ಕೂಡ ಏನಾದರೂ ಜನರ ಸಪೋರ್ಟ್ ಬೇಕು, ಏನಾದರೂ ನಮ್ಮ ಕಡೆಯಿಂದ ಏನಾದರೂ ಕೊಡುಗೆ ಬೇಕಂದರೆ ನಾವು ಕೂಡ ಆ, ಇರ್ತೀವಿ, ಕ್ರಿಯಾಶೀಲತಾಗಿ ನಾವು ಕೆಲಸವನ್ನು ಮಾಡ್ತೀವಿ ಅಂತ ಹೇಳ್ತೀವಿ.
ಎಸ್, ಇವಿಷ್ಟು priyanka jarkiholi ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಬಾಬು ಗೋಕಾಕ್ ಜೊತೆ Bhagyashree Sunagar, Big News Kannada, Belagavi.